ನನ್ನ ಕುಟುಂಬದವರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಎಗ್ ಸಾಂಬಾರು. ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ್ರಿ. ಟೊಮೊಟೊ, ಹಸಿ ಕಾಯಿ ತುರಿ, ಬೆಳ್ಳುಳ್ಳಿ, ಗಸಗಸೆ, ಚಕ್ಕೆ, ಏಲಕ್ಕಿ, ಲವಂಗ, ಹಸಿ ಶುಂಠಿ, ಕಾಳುಮೆಣಸು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಇದನ್ನು ನಾವೀಗ ರುಬ್ಕೊಳ್ಳೋಣ ಬರ್ರಿ. ನಾನು ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡೇನಿ. ಈಗ ಅದಕ್ಕೆ ನಾವು ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾದೈತಿ, ನಾವು ಈರುಳ್ಳಿನ ಹಾಕ್ಕೊಳ್ಳೋಣ ರೀ. ನಾ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಈರುಳ್ಳಿನ. ನಾವು ಈರುಳ್ಳಿನ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ಮಸಾಲೆ ರುಬ್ಕೊಂಡೇವಲ್ರಿ, ಅದನ್ನ ಹಾಕ್ಕೊಳ್ಳೋಣ. ಈಗ ನಾನೆಲ್ಲ ಮಿಕ್ಸಿ ಜಾರ್ ತೊಳೆದು ಈಗ ಸ್ವಲ್ಪ ನೀರು ಹಾಕ್ಕೊಳಕತ್ತೇನೆ ರೀ. ಈಗ ಇದಕ್ಕೆ ನಾನು ಉಪ್ಪು ಹಾಕ್ಕೊಳಕತ್ತೇನೆ ರೀ, ಅರ್ಶಿಣ ಪುಡಿ. ಈಗ ಇದಕ್ಕೆ ಖಾರದ ಪುಡಿ ಹಾಕ್ಕೊಳಕತ್ತೇನೆ ರೀ. ಈಗ ಇದಿಷ್ಟು ಚೆಂದಾಗಿ ಈ ರೀತಿ ಕೈಯಾಡಿ ನಾವು ಇದನ್ನು ಕುದಿಯಕ್ಕೆ ಬಿಡೋಣ್ರಿ. ಇದು ಕುದಿ ಬಂದಮೇಲೆ ನಾವು ಮೊಟ್ಟೆನ ಒಡೆದು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಕುದಿ ಬರೋ ಮುಂದೆ ನಾವು ಹುಣಸೆ ರಸನ ಸೇರಿಸ್ಕೊಳ್ಳೋಣ ಇದಕ್ಕೆ. ಈಗ ನಾವು ಹುಣಸೆ ಹಣ್ಣಿನ ರಸ ಸೇರಿಸ್ಕೊಂಡ್ಮೇಲೆ ನೋಡಿ, ಈಗ ಒಂದೆರಡು ಕುದಿ ಬರೋವರೆಗೂ ನಾವು ಇದನ್ನು ಕುದಿಸ್ಕೊಂಡು ಆಮೇಲೆ ಮೊಟ್ಟೆನ ಒಡೆದು ಹಾಕ್ಕೊಳ್ಳೋಣ ರೀ. ಈಗ ಇದು ಕುದೀಲಿ ರೀ. ನೋಡಿ, ಈ ರೀತಿ ಕುದಿ ಬಂದಾಗ ನಾವು ಮೊಟ್ಟೆನ ಒಡೆದು ಹಾಕ್ಕೋಬೇಕು. ನಾನೀಗ ಮೊಟ್ಟೆನ ಒಡೆದು ಹಾಕ್ಕೊಳಕತ್ತೀನಿ.
ಈ ರೀತಿ ನಾವು ಮೊಟ್ಟೆ ಒಡೆದು ಹಾಕ್ಕೊಂಡ್ವಿ ನೋಡಿ. ನಾವು ಎಗ್ ಒಡೆದು ಹಾಕಿದ್ಮೇಲೆ ಒಟ್ಟ ನಾವು ಇದು ಸೌಟಿಲೆ ಅದ್ರೊಳಗೆ ಕಣ್ಣಾಡಬಾರ್ದು. ಯಾಕಂದ್ರೆ ನಾವು ಒಡೆದು ಹಾಕಿದ ಮೊಟ್ಟೆ ಎಲ್ಲ ಚೂರು ಚೂರಾಗಿರ್ತಾವೆ. ಅದಕ್ಕೋಸ್ಕರ ನಾವು ಇದು ಒಂದೆರಡು ಮೂರು ಕುದಿ ಕುದಿಯೋವರೆಗೂ ಅದ್ರೊಳಗೆ ಸೌಟ್ ಹಾಕ್ಬಾರ್ದು ರೀ. ಇದು ಚೆಂದಾಗಿ ಕುದಿಯೋವರೆಗೂ ನಾವು ಇದಕ್ಕೆ ಒಂದು ತಾಟ ಮುಚ್ಚಿಡೋಣ್ರಿ. ನೋಡಿ, ಈಗ ಇದು ಕುದಿಯೋದ್ರಾಗ ನಾವು ಇದು ಕುದಿಯಾಕತ್ತೈತಲ್ರಿ. ಈಗ ನಾವು ಒಂದ್ಸಲ ಸೌಟ್ ತೊಗೊಂಡು ಕಣ್ಣಾಡ್ಸ್ಕೊಂಬಿಡೋಣ. ನೋಡಿರಿ, ಈ ರೀತಿಯಾಗಿ ಬಂದೈತ್ರಿ. ಈಗ ಒಂದ್ಸಲ ಉಪ್ಪು ಖಾರ ನೋಡ್ಕೊಂಬಿಡ್ರಿ. ಯಾಕಂದ್ರೆ ಕುದಿಯೋ ಹೊತ್ತಿಗೆ ನಾವು ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಕಡಿಮೆ ಆಗೈತೆ ಅಂದ್ರೆ ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೊಂಡ್ರೆ ಇನ್ನೂ ರುಚಿಯಾಗಿ ಬರ್ತೈತ್ರಿ. ಈಗ ಸಾಂಬಾರು ರೆಡಿ ಆಗೈತ್ರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನಾವೀಗ ಗ್ಯಾಸ್ ಸ್ಟವ್ನ ಆಫ್ ಮಾಡೋಣ ರೀ. ನಾವೀಗ ಅನ್ನದ ಜೊತೆ ಸಾಂಬಾರನ್ನ ಸರ್ವ್ ಮಾಡ್ಕೊಳ್ಳೋಣ ರೀ. ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ನಾವು ಬಿಸಿ ಎಗ್ ಸಾಂಬಾರ ರೆಡಿ ಮಾಡ್ಕೊಂಡೇವಲ್ರಿ. ಈಗ ಟೇಸ್ಟ್ ನೋಡೋಣ ನೋಡ್ರಿ ಬರ್ರಿ. ಈಗ ಬಿಸಿ ಅನ್ನದ ಜೊತೆ ಎಗ್ ಸಾಂಬಾರನ್ನ ಟೇಸ್ಟ್ ಮಾಡೋಣ ರೀ. ಈಗ ಟೇಸ್ಟ್ ಮಾಡೋಣ ರೀ.
ಎಗ್ ಸಾಂಬಾರಂತೂ ತುಂಬ ಸೂಪರಾಗಿ ಬಂದೈತ್ರಿ, ಭಾಳ ಟೇಸ್ಟಿಯಾಗಿ ಬಂದೈತಿ. ಎಗ್ ಸಾಂಬಾರು ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟೇನಿ ರೀ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಇನ್ನೊಂದು ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ. ಧನ್ಯವಾದಗಳು.